ವೆಲ್ಕಮ್ ಟು ಕ್ವಿಜ್ ಬ್ಯಾಂಕ್ ಯೂಟ್ಯೂಬ್ ಚಾನಲ್ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂಥ ಟಾಪ್ ಟೆನ್ ಕ್ವೆಶನ್ಸ್ ಸ್ವಾತಂತ್ರ್ಯ ದಿನಾಚರಣೆ ವಿಶೇಷ ಸಂಚಿಕೆ ಮೊದಲನೆಯ ಪ್ರಶ್ನೆ ಭಾರತದ ರಾಷ್ಟ್ರಧ್ವಜವನ್ನು ನಾವು ಅಳಸು ಅಳವಡಿಸಿಕೊಂಡಿದ್ದು ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡು ಆಪ್ಷನ್ ಬಿ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತ್ಮೂರು ಆಪ್ಷನ್ ಸಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತ್ಮೂರು ಆಪ್ಷನ್ ಡಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೆರಡು ಯುವರ್ ಟೈಮ್ ಸ್ಟಾರ್ಟ್ ನಾವು ಮೌಟ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡು ನೆಕ್ಸ್ಟ್ ಕ್ವಶನ್ ಭಾರತದ ರಾಷ್ಟ್ರೀಯ ಧ್ವಜ ವಿನ್ಯಾಸಗೊಳಿಸಿದವರು ऑप्शन ए चित्ररंजन दास ऑप्शन बी बागाजतिन ऑप्शन सी पिंगले वेंकैया ऑप्शन डी अल्लूरी सीताराम योर टाइम स्टार्ट नाउ टाइम आउट। द राइट आंसर ऑप्शन सी पिंगले वेंकैया नेक्स्ट क्वेश्चन सारे जहान से अच्छा अीते बरे ऑप्शन ए अमित अंसारी ऑप्शन बि अशकुल्ला खान ऑप्शन सी बेगम हजरत ऑप्शन डी मोहम्मद इकबाल युवर् टाइम स्टार्ट नाउ नाव द राइट आंसर इज ऑप्शन डी मोहम्मद इकबाल ನೆಕ್ಸ್ಟ್ ಕ್ವಶನ್ ಭಾರತದ ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡಿದ್ದು ಆಪ್ಷನ್ ಎ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರು ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕು ಆಪ್ಷನ್ ಸಿ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತ್ಮೂರು ಆಪ್ಷನ್ ಡಿ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತೊಂದು ಯುವರ್ ಟೈಮ್ ಸ್ಟಾರ್ಟ್ ನಾವು ಔಟ್ द रईट आनसर इज ऑप्शन बि हूर ऐवून जनवारी नेक्स्ट क्वेशन राष्ट्रगीते मूल रचित भाषे ऑप्शन ए हिंदी बी आशन मलयाळीशन सी मराठी बंगाली योर टाइम स्टार्ट नाउ। ದ ರೈಟ್ ಆನ್ಸರ್ ಆಪ್ಷನ್ ಡಿ ಬಂಗಾಳಿ ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು ಯಾರು ಆಪ್ಷನ್ ಎ ರವೀಂದ್ರನಾಥ್ ಠಾಗೂರ್ ಆಪ್ಷನ್ ಬಿ ಬಂಕಿಮ್ ಚಂದ್ರ ಚಟರ್ಜಿ ఆప్షన్ సి జి రాజరత్నం ఆప్షన్ డి క్వెంపు యువర్ టైం స్టార్ట్ నౌమ్ ద రైట్ ఆన్సర్ ఈస్ ఆప్షన్ ఏ రవీంద్రనాథ్ నెక్స్ట్ క్వశ్చన్ టాగోర్మ రాష్ట్రగీతను హాడవధి ఎస్ట్ ఆప్షన్ ఏ నలవరి ఐవత్ సెకండ్ ఆప్షన్ బి నలెరడరి ఐవత్ సెకండ్ ఆప్షన్ సి నల్వెంటరి ఐవత్ సెకండ్ ఆప్షన్ డి నలవత్ ఐవత్ సెకండ్ యుర్ టైమ్ స్టార్ట్ నా టైమ్ ఔట్ ద రైట్ ఆన్సర్ ఈస్ ఆప్షన్ సిడు సెకండ్ నెక్స్ట్ క్వశ్చన్ ಸತ್ಯಮೇವ ಜಯತೆ ಇದು ಯಾವ ಲಿಪಿಯಲ್ಲಿದೆ ಆಪ್ಷನ್ ಎ ಕನ್ನಡ ಆಪ್ಷನ್ ಬಿ ಬೆಂಗಾಲಿ ಆಪ್ಷನ್ ಸಿ ಸಂಸ್ಕೃತ ಆಪ್ಷನ್ ಡಿ ದೇವನಾಗರಿ ಯುವರ್ ಟೈಮ್ ಸ್ಟಾರ್ಟ್ ನೌಮ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ದೇವನಾಗರಿ ಪ್ರಶ್ನೆ ಭಾರತದ ನಾಡಗೀತೆ ಯಾವುದು ಆಪ್ಷನ್ ಎ ಒಂದೇ ಮಾತರಂ ಆಪ್ಷನ್ ಬಿ ಜಂಡ ಉಂಚ ಆಪ್ಷನ್ ಸಿ ಜನಗಣಮನ ಆಪ್ಷನ್ ಡಿ ಜೈ ಭಾರತ ಜನನಿಯ ತನುಜಾತೆ ಯುವರ್ ಟೈಮ್ ಸ್ಟಾರ್ಟ್ ನಾವು ಔಟ್ ದ ರೈಟ್ ಆನ್ಸರ್ ಈಸ್ ఆప్షన్ ఏ ఒరం నెక్స్ట్ క్వశ్చన్ ఒతరం గీతయను బరదవరు యారు ఆప్షన్ ఏ రవీంద్రనాథ్ ఠాగూర్ ఆప్షన్ బి జిపి రాజరత్నం ఆప్షన్ సి బంకిం చంద్ర చటర్జీ ఆప్షన్ డి పింగలి వెంకయ్య యువర్ టైమ్ స్టార్ట్ నా ಟೈಮ್ಔಟ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ವಂಕಿಂ ಚಂದ್ರ ಚಟರ್ಜಿ ಧನ್ಯವಾದಗಳು ಸ್ನೇಹಿತರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ